ನಮ್ಮ ತಂದೆಯವರು ಶತಾಶುಗಳಾದಂಥ ಪೂಜಾ ಭೀಮಣ್ಣ ಖಂಡ್ರೆ ಅವರು ಇವತ್ತು ಸಾಯಂಕಾಲ ಸಂಜೆ ಹತ್ತಾಗಿ ಐವತ್ತು ನಿಮಿಷಕ್ಕೆ ಲಿಂಗೈಕ್ಯರಾಗಿದ್ದಾರೆ ನಮ್ಮನ್ನು ಅಗಲಿ ಹೋಗಿದ್ದಾರೆ ಹದಿನೈದು ದಿವಸಗಳಿಂದ ಅವರು ಅನಾರೋಗ್ಯದಿಂದ ಬಳಲ್ತಾ ಇದ್ದರು ಇವತ್ತು ಅವರ ಆರೋಗ್ಯದಲ್ಲಿ ಚೇತರಿಕೆ ಕಾಣಿಸ್ಕೊಳ್ತಾ ಇತ್ತು ಅವರು ಮತ್ತೆ ಚೇತರಿಸ್ಕೊಳ್ತಾರೆ ನಮ್ಮ ಮೊದಲಲ್ಲಿ ಇರ್ತಾರೆ ಅನ್ನುವಂಥದ್ದು ನಮ್ಮೆಲ್ಲರಿಗೆ ಒಂಥರ ವಿಶ್ವಾಸ ಇತ್ತು ನೂರ ಎರಡು ವರ್ಷಗಳ ಸಾರ್ಥಕ ಬದುಕನ್ನು ಅವರು ಬದುಕಿದ್ದಾರೆ ಅವರು ಅನಾರೋಗ್ಯ ಇದ್ದಂಥ ಸಂದರ್ಭದಲ್ಲಿ ಸಾವಿರಾರು ಜನ ಇವತ್ತು ಅವರಿಗಾಗಿ ಪ್ರಾರ್ಥನೆ ಮಾಡಿದ್ದಾರೆ ಅವರಿಗಾಗಿ ಪೂಜೆ ಸಲ್ಲಿಸಿದ್ದಾರೆ ಸುಮಾರು ಎಲ್ಲ ಮಠಾಧೀಶರು ಪೂಜ್ಯರು ಇಡೀ ರಾಜ್ಯದಾದ್ಯಂತ ಇರುವಂಥ ಬ್ಯಾಂಗ್ಳೂರು ಬೇರೆ ಬೇರೆ ಕಡೆಯಿಂದ ಸಹಿತ ಇವತ್ತು ಪೂಜರು ಬಸವಲಿಂಗ ಪಟ್ಟದೇವರು ಪೂಜಾ ರಂಭಾಪುರಿ ಶ್ರೀಗಳು ಕೇದಾರ್ ಶ್ರೀಗಳು ದಿಂಗಾಲೇಶ್ವರ ಶ್ರೀಗಳು ಮಾತಮರ ಶ್ರೀಗಳು ಹುಲ್ಸೂರು ಶ್ರೀಗಳು ಹರ್ಕೂಡು ಶ್ರೀಗಳು ಹುಬ್ಬಳ್ಳಿ ಮೂರು ಸಾವಿರ ಮಠ ಶ್ರೀಗಳು ಇಲ್ಕಲ್ ಶ್ರೀಗಳು ಹೀಗಾಗಿ ಸ್ಥಳೀಯ ಎಲ್ಲ ಶ್ರೀಗಳ ಒಂದು ಹಾರೈಕೆ ಅವ್ರ್ದೆಲ್ಲರ ಒಂದು ಒಂದು ಆಸೆ ಯಾಕೆಂದರೆ ಅವರೆಲ್ಲರ ಒಂದು ಆಶೀರ್ವಾದ ಇವತ್ತು ಅವ್ರು ಖುದ್ದಾಗಿ ಸ್ವಾಮಿ ಇಚ್ಛೆಯಿಂದ ಅವ್ರ ಜೊತೆಯಲ್ಲಿ ಸಾವಿರಾರು ಅವರ ಅಭಿಮಾನಿಗಳು ಸ್ವಯಂ ಇಚ್ಛೆಯಿಂದ ಬಂದು ಅವರಿಗೆ ಇವತ್ತು ಅವರ ಆರೋಗ್ಯ ವಿಚಾರಣೆ ಮಾಡಿ ಭಾಳಷ್ಟು ಅವ್ರ ಬಗ್ಗೆ ವಿಶೇಷವಾಗಿ ಅವರು ಮಾತನಾಡಿ ಹೋಗಿದ್ದು ನಮ್ಮೆಲ್ಲರ ನಮ್ಮ ಪರಿವಾರದವರೆಲ್ಲರೂ ಮರಿಲಿಕ್ಕೆ ಸಾಧ್ಯ ಇಲ್ಲ ಖಂಡ್ರೆ ಪರಿವಾರದ ವತಿಯಿಂದ ಇವತ್ತು ನಾನಿದ್ದೇನೆ ನಮ್ಮ ತಮ್ಮನಾದಂಥ ಅಮರ್ ಅವರಿದ್ದಾರೆ ನನ್ನ ಮಗನಾದಂಥ ಗುರುಪ್ರಸಾದ್ ಅವರು ಸಂಸದರಾದಂಥ ಸಾಗರ್ ಅವರು ಲಿಂಗು ಅವರು ಇತರ ಎಲ್ಲ ನಮ್ಮ ಕಂಡ್ರೆ ಪರಿವಾರದ ಎಲ್ಲ ನಮ್ಮ ಅಕ್ಕ ಕತಂಗಿದ್ರು ನಮ್ಮ ಭಾವಂದಿರು ಎಲ್ಲರೂ ಇವತ್ತು ಇಡೀ ಸಮಾಜಕ್ಕೆ ಇಡೀ ಮಠಾಧೀಶರಿಗೆ ಇಡೀ ಎಲ್ಲ ಅವರ ಅಭಿಮಾನಿಗಳೇ ಚಿರಋಣಿಯಾಗಿದ್ದೇವೆ ಅವರಿಗೆ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ ನಾಳೆ ಸಾಯಂಕಾಲ ಐದು ಗಂಟೆಗೆ ಪಾಲ್ಕಿಯಲ್ಲಿ ಶಾಂತಿಧಾಮ ನಮ್ಮ ತಾಯಿಯವರ ಸಮಾಧಿಯ ಪಕ್ಕದಲ್ಲಿ ಇವತ್ತು ನಮ್ಮ ತಂದೆಯವರಾದ ಪೂಜಾ ಅಭಿಮಾನ ಅವರ ಅಂತ್ಯಕ್ರಿಯೆ ಇವತ್ತು ಆಗೋದಿದೆ ನಾಳೆ ಐದು ಗಂಟೆಗೆ ಅಂತ ಹೇಳಿ ನಾನು ಅವರ ಅಭಿಮಾನಿಗಳಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನೋಡಿ ಅವರೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಬಹಳಷ್ಟು ಜನ ಬರ್ತಾರೆ ನೋಡಿ ನಮ್ಮ ತಂದೆಯವರೇ ನನಗೆ ರೋಲ್ ಮಾಡೆಲ್ ಇವತ್ತು ನಾನು ಈ ಒಂದು ಮಟ್ಟಕ್ಕೆ ಬೆಳೆದಿದ್ದೇನೆ ಸಚಿವನಾಗಿ ಸೇವೆ ಮಾಡ್ತಾ ಇದ್ದೇನೆ ನಾಲ್ಕು ಸಲ ಶಾಸಕನಾಗಿ ಸೇವೆ ಮಾಡಿದ್ದೇನೆ ಇವತ್ತಂತ ಹೇಳಿದರೆ ಅವರು ನಮಗೆ ಬಾಲ್ಯದಿಂದಲೇ ಒಬ್ಬ ಹೋರಾಟಗಾರರು ಅವರು ಅನ್ಯಾಯದ ವಿರುದ್ಧ ಹೋರಾಟ ಮಾಡಿದಂಥವ್ರು ಇದ್ದದ್ದು ಇದ್ದ ಹಾಗೆ ಹೇಳಿದಂಥವ್ರು ನಿರ್ಬಿಡೆಯಿಂದ ನಿರ್ಭೀತಿಯಿಂದ ಇವತ್ತು ಅವರು ಸಮಾಜದಲ್ಲಿ ಕಳಕಳಿ ಇಟ್ಟುಕೊಂಡು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ದಾರೆ ನೈಜಾಮನ ವಿರುದ್ಧ ಹೋರಾಟ ಮಾಡಿದ್ದಾರೆ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿದ್ದಾರೆ ರೈತರಿಗಾಗಿ ಬೀದರ್ ಜಿಲ್ಲೆ ಕಲ್ಯಾಣ ಕರ್ನಾಟಕಕ್ಕಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಅವ್ರು ಮಾಡಿದಂಥ ಸಾಧನೆ ಅಪಾರವಾದಂಥದ್ದಿದೆ ಇವತ್ತು ನಾವೆಲ್ಲ ಹೇಳ್ಬೋದು ನಮಗೆಲ್ಲ ರೆಡಿಮೇಡ್ ಪ್ಲ್ಯಾಟ್ಫಾರ್ಮ್ ಸಿಕ್ಕಿದೆ ಅವರ ಅವರು ಸ್ವಯಂ ಶಕ್ತಿಯಿಂದ ಸ್ವಯಂ ಬಲದಿಂದ ಇವತ್ತು ಒಂದು ರೀತಿಯಲ್ಲಿ ಆ ಹೋರಾಟನೇ ಭಾಳ ಅತ್ಯಂತ ರೋಮಾಂಚನವಾದಂಥ ಒಂದು ಹೋರಾಟ ಅಂತಲೇ ಹೇಳ್ಬೋದು ಇವತ್ತು ಅನೇಕ ಕೈಗಾರಿಕೆ ಕೃಷಿ ಆಧಾರಿತ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಿ ಸಾವಿರಾರು ಜನರಿಗೆ ಉದ್ಯೋಗ ಕೊಡೋ ಕೊಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಅವರ ಅವರ ಒಂದು ಚಾರಿ ಅವರ ಮಾತುಗಳು ರಾಷ್ಟ್ರೀಯತೆ ರಾಷ್ಟ್ರಭಕ್ತಿ ರಾಷ್ಟ್ರ ಪ್ರೇಮ ಸಮಾಜ ಪ್ರೇಮ ಅಖಿಲ ಭಾರತ ಶಿವಲಿಂಗಾಯತ ಮಹಾಸಭೆ ಅಧ್ಯಕ್ಷರಾಗಿ ಸಮಾಜವನ್ನು ಒಗ್ಗೂಡಿಸುವಂಥ ಒಂದು ಕೆಲಸವನ್ನು ಮಾಡಿ ಸಮಾಜ ಒಗ್ಗೂಡಿಸಿದರೆ ಇತರರಿಗೂ ತನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗ್ಬೋದು ಅನ್ನುವಂಥ ಒಂದು ದೃಢವಾದಂಥ ಅವರ ಒಂದು ತೀರ್ಮಾನ ಒಂದು ನಿರ್ಣಯ ಇವತ್ತಿಗೂ ಇವತ್ತು ರಾಜ್ಯದಾದ್ಯಂತ ದೇಶದಾದ್ಯಂತ ಸುತ್ತಾಡಿ ಸಂಘಟನೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದಂಥವ್ರು ಅನೇಕ ಹತ್ತು ಹಲವಾರು ಅಸಾಧ್ಯವಾದಂಥ ಅನೇಕ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷದ ಒಬ್ಬ ನಿಷ್ಠಾವಂತ ಮುಖಂಡರಾಗಿ ಪಕ್ಷಕ್ಕಾಗಿ ಸಂಘಟನೆಗಾಗಿ ದುಡಿದಿದ್ದಾರೆ ಇವತ್ತು ಶಾಸಕರಾಗಿ ವಿಧಾನ ಪರಿಷತ್ ಸದಸ್ಯರಾಗಿ ಅವರು ಇವತ್ತು ಸಚಿವರಾಗಿ ವೀರಪ್ಪ ಮೊಯ್ಲಿ ಅವರ ಸಚಿವ ಸಂಪುಟದಲ್ಲಿ ಸಾರಿಗೆ ಸಚಿವರಾಗಿಯೂ ಅವರು ತಮ್ಮದೇ ಆದಂಥ ವಿಶಿಷ್ಟವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ ಬೀದರ್ ಜಿಲ್ಲೆ ಈ ಭಾಗದ ಅಭಿವೃದ್ಧಿಯಲ್ಲಿ ಎಲ್ಲ ಅಭಿವೃದ್ಧಿಯಲ್ಲಿ ಅವರ ಒಂದು ಕೊಡುಗೆ ಇದೆ ಭಾಳಷ್ಟು ಮಟ್ಟಿಗೆ ಹೀಗಾಗಿ ಅಂಥ ಒಬ್ಬ ಒಬ್ಬ ಮಹಾಪುರುಷರ ಸುಪುತ್ರನಾಗಿದ್ದಂಥದ್ದು ನನ್ನ ಭಾಗ್ಯ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ ಅವರು ತೋರಿಸ್ಕೊಟ್ಟಂಥ ದಾರಿಯಲ್ಲಿ ನಡಿಲಿಕ್ಕೆ ಪ್ರಾಮಾಣಿಕವಂತ ಪ್ರಯತ್ನ ನಾವೆಲ್ಲ ಮಾಡ್ತೇವೆ ಅದಕ್ಕೆ ಇವತ್ತು ಅವರ ಅಭಿಮಾನಿಗಳು ಅವರ ಭಾಳಷ್ಟು ಜನ ಅವರ ಸ್ನೇಹಿತರು ಪೂಜ್ಯರೆಲ್ಲ ಇದ್ದಾರೆ ಎಲ್ಲರೂ ಇವತ್ತಿನ ದಿವಸ ಅವರಿಗೆ ಒಂದು ಆತ್ಮಕ್ಕೆ ಶಾಂತಿ ಕೋರಬೇಕು ಅಂತೇಳಿ ನನ್ನ ಪರವಾಗಿ ನಾಡಿನ ಜನತೆಗೆ ನಾನು ವಿನಂತಿಯನ್ನು ಮಾಡ್ತೇನೆ ಅವರ ಕಟ್ಟಿದಂಥ ಅಂದರೆ ಸುಮಾರು ಜನ ಮಹಾಪುರುಷರು ಮಹಾಸಭೆಯಲ್ಲಿ ಸೇವೆಯನ್ನು ಮಾಡಿದ್ದಾರೆ ಶತಾಯಿಶುಗಳಾದಂಥ ಪೂಜೆ ಶಿವಕುಮಾರ್ ಮಹಾಸ್ವಾಮಿಗಳರು ಮಹಾಸಭೆ ಅಧ್ಯಕ್ಷರಾಗಿದ್ದರು ಇವರು ಸುಮಾರು ಲಕ್ಷಾಂತರ ಸದಸ್ಯತ್ವವನ್ನು ರಚನೆ ಮಾಡಿ ಗುರುವಿರಕ್ತರನ್ನು ಒಗ್ಗೂಡಿಸುವಂಥದ್ದು ಇವತ್ತು ಸಮಾಜವನ್ನು ಮುಂದಡಿಸುವಂಥದ್ದು ಸಂಕಷ್ಟ ಬಂದಂಥ ಸಂದರ್ಭದಲ್ಲಿ ಇವತ್ತು ಎಲ್ಲರೂ ಸೇರಿ ಅನೇಕ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡಿದ್ದಂಥದ್ದು ಇವತ್ತು ಇಡೀ ನಾಡಿನ ಜನತೆ ಎಲ್ಲರಿಗೆ ಗೊತ್ತಿದ್ದಂಥ ವಿಷಯವಾಗಿದೆ ಹೀಗಾಗಿ ಅವರೆಲ್ಲರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ